ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡೋದು? ಹಲ್ಲು ಉಜ್ಜೋದು. ಯಾಕಂದರೆ ಕೆಮಿಕಲ್ ಪೇಸ್ಟು, ಅದರಿಂದ ಮೌತ್ ಅಲ್ಸರು, ಮೌತ್ ಕ್ಯಾನ್ಸರು. ಬೇವಿನ ಕಡ್ಡಿ ಅಥವಾ ಜಾಲಿ ಮರದ ಕಡ್ಡಿ ಅದನ್ನೇ ಸ್ವಲ್ಪ ಹಲ್ಲಿಂದ ಹಿಂಗಗದು ನೂರು ವರ್ಷ ನಿಮ್ಮ ಹಲ್ಲು ತುಂಬಾ ಚೆನ್ನಾಗಿರ್ತದೆ. ಮತ್ತೆ ಬಿ ಪಿ, ಶುಗರ್, ಥೈರಾಯ್ಡ್ ಬರ್ತದೆ. ಪ್ರಾಣಾಯಾಮ ಮಾಡೋದು, ಪ್ರಾಣಾಯಾಮ, ಧ್ಯಾನ, ಸೊಪ್ಪು, ತರಕಾರಿ, ಹಣ್ಣುಗಳನ್ನ ತಿನ್ನೋದು ಮೊದಲು. Up to one o'clock we should not eat a cooked food. Shri Guru ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidya shree channabasavanna, Shree Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರ್ಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ದಿನವಿಡೀ ಎನರ್ಜೆಟಿಕ್ ಆಗಿ ಇರಲಿಕ್ಕೆ ಆಯುರ್ವೇದದ ದಿನಚರ್ಯವನ್ನ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಬೆಳಗ್ಗೆ morning routine ಹೇಗಿರಬೇಕು? ಬಹಳ ಮುಖ್ಯವಾಗಿ morning routine ಶುರುವಾಗುವುದು ರಾತ್ರಿಯಿಂದ. ಅದೇಗೆ morning routine ರಾತ್ರಿಯಿಂದ ಹೇಗೆ ಶುರುವಾಗುತ್ತೆ ಅನ್ನಂಗಿದ್ರೆ, ಬೆಳಗ್ಗೆ ನಾವು ಫ್ರೆಶ್ ಆಗಿ ಏಳಬೇಕಂದ್ರೆ ರಾತ್ರಿ ಬೇಗ ಮಲಗಬೇಕು ಹಾಗೂ ಕಡಿಮೆ ಆಹಾರ ಸೇವನೆ ಮಾಡಬೇಕು. ರಾತ್ರಿ ಹೆಚ್ಚು ಆಹಾರ ತಿಂದರೆ, ಜೀರ್ಣಿಸ್ಕೊಳ್ಳಿಕ್ಕೆ ಕಠಿಣವಾಗಿರೋ ಆಹಾರ ತಿಂದರೆ ಅದು ಚೆನ್ನಾಗಿ ನಿದ್ರೆ ಆಗದೆ ಬೆಳಗ್ಗೆ ಬೇಗ ಎಚ್ಚರಿಕೆ ಆಗೋದಿಲ್ಲ. ಅದರಿಂದ ನಾವೆಷ್ಟೇ ರಿಫ್ರೆಶ್ ಮಾಡಿಕೊಂಡ್ರು ಕೂಡ ಅದರ ರಿಫ್ರೆಶ್ಮೆಂಟ್ ನಮಗೆ ಅನುಭವಕ್ಕೆ ಬರೋದಿಲ್ಲ. ಅದಕ್ಕೆ ರಾತ್ರಿ ಆರು ಗಂಟೆಯಿಂದ ಏಳು ಗಂಟೆ ಒಳಗಡೆ ಪ್ರಸಾದ ಸೇವನೆ ಮಾಡಿ, ಎಂಟರಿಂದ ಒಂಬತ್ತು ಗಂಟೆ ಒಳಗಡೆ ಮಲಗಿ, ಬೆಳಗ್ಗೆ ನಾಲ್ಕರಿಂದ ಐದು ಗಂಟೆ ಒಳಗೆ ಎದ್ದು, ಎದ್ದ ತಕ್ಷಣ ಮೊದಲು ಏನ್ ಮಾಡ್ಬೇಕಂದ್ರೆ ಉಷಾಪಾನ ಅಂತ ಕರೀತಾರೆ. ಉಷಾಪಾನ ಅಂದ್ರೆ ಏನು? ಬೆಳಗ್ಗೆ ಎದ್ದ ತಕ್ಷಣ ಉಷಾ ಅಂದ್ರೆ ನೀರು, ಪಾನ ಅಂದ್ರೆ ಕುಡಿಯೋದು. ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ಉಗುರು ಬೆಚ್ಚಿನ ನೀರನ್ನ ಕುಡಿಬೇಕು. ಅದರಲ್ಲಿ ಒಂದು ಚಮಚ ಸೋಂಪು ಕಾಳು ಪುಡಿ ಅಥವಾ ಓಂ ಕಾಳು ಪುಡಿ ಅಥವಾ ಜೀರಿಗೆ ಪುಡಿ ಅಥವಾ ಒಂದು ನಾಲ್ಕೈದು ಚಮಚ ನಿಂಬೆಹಣ್ಣಿನ ರಸ, ಈ ಥರ ಏನಾದರೂ ಒಂದು ಪದಾರ್ಥವನ್ನ, ಅಥವಾ ಒಂದು ಅರ್ಧ ಚಮಚ ಅರ್ಶಿಣದ ಪುಡಿ, ಇವೆಲ್ಲ ಏನಂದ್ರೆ ದೇಹವನ್ನು ಶುದ್ಧೀಕರಣ ಮಾಡತಕ್ಕಂಥ ಗುಣಧರ್ಮವನ್ನು ಹೊಂದಿದವೆ. ಇದನ್ನ ಹಾಕಿ ಇದರಲ್ಲಿ ಯಾವ್ದಾದ್ರು ಒಂದು ಪದಾರ್ಥವನ್ನು ಹಾಕಿ ಬೆಳಗ್ಗೆ ಅದು ನೀರು ಕುಡಿದು, ನೀರು ಕುಡಿದ ತಕ್ಷಣ ಏನ್ ಮಾಡ್ಬೇಕು? ನೀರು ಕುಡಿಯೋದಕ್ಕಿಂತ ಮೊದಲು ಹಲ್ಲು ಉಜ್ಬೇಕು. ಮೊದಲು ಏನ್ ಹೇಳ್ತಿದ್ವಿ ನಾವು, ಹಲ್ಲು ಉಜ್ಜದಂಗೆ ನೀರು ಕುಡೀರಿ ಅಂತ ಹೇಳ್ತಿದ್ವಿ. ಹಾಗೇನಿಲ್ಲ, ಅದು ಬೆಳಗ್ಗೆ ಎದ್ದ ತಕ್ಷಣ ಏನ್ ಮಾಡೋದು? ಹಲ್ಲು ಉಜ್ಜೋದು, ದಂತಧಾವನ. ಅದಕ್ಕೆ ನಾವೇನ್ ಬಳಸ್ತೇವೆ ಅಂತ ಹೇಳಿದ್ರೆ ಆ ಪೇಸ್ಟ್ ಬಳಸ್ತೇವೆ. ಆ ಪೇಸ್ಟ್ ಅಲ್ಲಿ ಕೆಮಿಕಲ್ ಇರ್ತದೆ. ಎಷ್ಟು ಅದರಲ್ಲಿ ಆಸಿಡ್ ಇರ್ತದಂದ್ರೆ ತೌಸಂಡ್ ಪಿ ಪಿ ಎಮ್ಗಿಂತ ಹೆಚ್ಚು ಅದರಲ್ಲಿ ಅಸಿಡಿಕ್ ಅಂಶ ಇರ್ತದೆ. ಅಂತಹ ಪೇಸ್ಟನ್ನು ಉಜ್ಜೋದ್ರಿಂದನೇ ಹಲ್ಲು ಉದುರೋದು, ಹಲ್ಲಿನಲ್ಲಿ ಹುಳುಕಿಡಿಯೋದು, ಆಮೇಲೆ ಹಲ್ಲು ಸೆನ್ಸಿಟಿವಿಟಿ ಸಮಸ್ಯೆ ಬರೋದು, ವಸುಡು ಸವಿಯೋದು, ಮೊದಲು ನಮ್ಮ ತಾತ ನೆನಪಿದೆ ನನಗೆ, ಎಂಬತ್ತು ತೊಂಬತ್ತು ವರ್ಷ ಆದರೂ ಕಡಲೆ ತಿನ್ನೋರು. ಈಗ ಇಪ್ಪತ್ತು ವರ್ಷಕ್ಕೆ ಹಲ್ಲು ಕಟ್ಟಿಸ್ಕೊಳ್ಳೋ ಪರಿಸ್ಥಿತಿ ಬಂದೆ. ಯಾಕಂದರೆ ಕೆಮಿಕಲ್ ಪೇಸ್ಟು, ಅದರಿಂದ ಮೌತ್ ಅಲ್ಸರು, ಮೌತ್ ಕ್ಯಾನ್ಸರು. ಯಾಕಂದ್ರೆ ಅದರಲ್ಲಿ ಭಯಾನಕ ಕೆಮಿಕಲ್ಸ್ಗಳಿರ್ತವೆ. ಆ ಕೆಮಿಕಲ್ಸ್ಗಳು ನಮ್ಮ ಸಲೈವರಿ ಗ್ಲ್ಯಾಂಡ್ಸ್ ಒಳಗಡೆ ಬೆರೆತು ಅದು ನಮ್ಮ ರಕ್ತಕ್ಕೆ ಸೇರ್ತದೆ. ಅದರಿಂದ B P, sugar, cholesterol, triglyceride ಹೆಚ್ಚಾಗ್ತದೆ. ಅದಕ್ಕೆ ಆ ಕೆಮಿಕಲ್ ಪೇಸ್ಟನ್ನು ಬಿಡಬೇಕು. ನ್ಯಾಚುರಲ್ ಪೇಸ್ಟ್ ನೀವು ಮನೇಲೇ ತಯಾರಿಸ್ಕೊಳ್ಬೋದು. ಹೇಗೆ ಅಂದರೆ, ಹಸುವಿನ ಬೆರಣಿಯನ್ನು ಅದು ಸುಟ್ಟು ಅದರ ಬೂದಿ ತಯಾರಿಸ್ಕೊಳ್ಳಿ. ಅದರ ಸಮ ಪ್ರಮಾಣದಲ್ಲಿ ಜಾಲಿ ಗಿಡದ ಚಕ್ಕೆಯನ್ನು ಸುಟ್ಟು ಬೂದಿ ತೆಗೆದುಕೊಳ್ಬೇಕು. ಮತ್ತು ಈ ಬೇವಿನ ಮರದ ಚಕ್ಕೆಯನ್ನು ಸುಟ್ಟಿರ್ತಕ್ಕಂಥ ಬೂದಿ, ಇವೆಲ್ಲ ಈಕ್ವಲ್ ಕ್ವಾಂಟಿಟಿಯಲ್ಲಿ, ಮತ್ತು ಸೈಂಧವ ಲವಣ, ಇವನ್ನೆಲ್ಲ ಸೇರಿಸ್ಕೊಂಡು ಸುಟ್ಟು ಬೂದಿ ಮಾಡಿ ಆ ಪುಡಿಯನ್ನು ಮಿಶ್ರಣ ಮಾಡಿ ಇಟ್ಕೊಳ್ಳಿ. ಅದರಿಂದ ಹಲ್ಲು ಉಜ್ಜಿರಿ, ಜಗತ್ತಿನ ನಂಬರ್ ಒನ್ ಹಲ್ಲು ಪೌಡರ್ ಆಗುತ್ತೆ. ಅದ್ರಲ್ಲಿ ನೀರು ಹಾಕಿ ಸ್ವಲ್ಪ ಪೇಸ್ಟ್ ಥರ ಮಾಡ್ಕೊಂಡು ಉಜ್ಜಿರಿ. ಆಮೇಲೆ ಬ್ರಷ್ ಉಪಯೋಗ ಮಾಡೋದು ಅಷ್ಟೊಂದು ಒಳ್ಳೇದಲ್ಲ, ಬ್ರಷ್ಗಿಂತ ಕೈಲೇ ಮಾಡೋದು. ಕೆಲವು ಜನರಿಗೆ ಸೈಕೋಸೊಮ್ಯಾಟಿಕ್ ಇರ್ತದೆ, ಬ್ರಷೇ ಯೂಸ್ ಮಾಡ್ಬೇಕಂತೇಳಿ, ಅಂಥವ್ರು ಈ ಪೌಡ್ರನ್ನ ನೀರು ಹಾಕಿ ಕಲಸಿ ಆ ಬ್ರಷ್ಗೆ ಹಚ್ಕೊಂಡು ಅದನ್ನೇ ಉಜ್ಜಬಹುದು. ಆದರೆ ಇನ್ನೂ ಬೆಟರ್ ಆಗ್ಬೇಕಂದ್ರೆ ಕೈಲೇ ಉಜ್ಜೋದು ಭಾಳ ಒಳ್ಳೇದು. ಇನ್ನು ಇದಾದ್ಮೇಲೆ ಬೇವಿನ ಕಡ್ಡಿ ಅಥವಾ ಜಾಲಿ ಮರದ ಕಡ್ಡಿ ಒರಿಜಿನಲ್ ಸಿಕ್ಕರೆ ಅದನ್ನೇ ಸ್ವಲ್ಪ ಹಲ್ಲಿಂದ ಹಿಂಗಗದು ಅದನ್ನೇ ಬ್ರಷ್ ಥರ ಮಾಡ್ಕೊಂಡು ತಿಕ್ಕಿದ್ರೆ ಅಂತೂ ನೂರು ವರ್ಷ ನಿಮ್ಮ ಹಲ್ಲು ತುಂಬಾ ಚೆನ್ನಾಗಿರ್ತವೆ. ಇದನ್ನ ಮಾಡಬಹುದು. ಇದಾದ ಮೇಲೆ ಉಷಾಪಾನ ಮಾಡೋದು. ಉಷಾಪಾನ ಮಾಡಿದ ಮೇಲೆ ಏನ್ ಮಾಡೋದು? ವ್ಯಾಯಾಮ ಮಾಡೋದು, ಸೂರ್ಯ ನಮಸ್ಕಾರ, ಯೋಗ, ಜಾಗಿಂಗ್ ಅಥವಾ ವಾಕಿಂಗ್. ಇದನ್ನ ಮಾಡಿದಾಗ ಪೂರ್ತಿ ನಮ್ಗೇನಾಗುತ್ತೆ ಅಂದ್ರೆ ಹೊಟ್ಟೆ ಕ್ಲೀನ್ ಆಗುತ್ತೆ. ಹೊಟ್ಟೆ ಪೂರ್ತಿ ಬ್ರಿಸ್ಕ್ ವಾಕ್ ಮಾಡಿದಾಗಂತೂ ಕರಳಿನಲ್ಲಿರ್ತಕ್ಕಂಥ ಮಲ ಎಲ್ಲ ಸಂಗ್ರಹಣೆ ಆಗಿ ಪೂರ್ತಿ ಅದೇನಾಗುತ್ತೆ ಹೊರಗಡೆ ತಳಲ್ಪಟ್ಟು ಪೂರ್ತಿ ನಮ್ಮ ದೊಡ್ಡ ಕರಳು ಸಣ್ಣ ಕರಳೆಲ್ಲ ಸ್ವಚ್ಛ ಆಗ್ಬಿಡ್ತದೆ. ಹೀಗೆ ಮಾಡಿದಾಗ ಪೂರ್ತಿ ಫ್ಲೆಶ್ ಔಟ್ ಆಗುತ್ತೆ. ಈಗ ರಾತ್ರಿ ಅನ್ನ ಮಾಡಿರ್ತೇವೆ, ಅದೇ ಪಾತ್ರೆಯಲ್ಲಿ ಬೆಳಗ್ಗೆ ಪುನಃ ಅನ್ನ ಮಾಡಿದ್ರೆ ಏನಾಗುತ್ತೆ, ಅನ್ನ ಕೆಡುತ್ತೆ. ಅದೇ ರೀತಿಯಾಗಿ ರಾತ್ರಿ ಎಲ್ಲ ಪೂರ್ತಿ ಆ ಮಲ ಸಂಗ್ರಹಣೆ ಆಗಿರ್ತಕ್ಕಂಥದ್ದು ಟಾಕ್ಸಿನ್ ಪೂರ್ತಿ ಹೊರಗಡೆ ಹೋಯ್ತಂದ್ರೆ ಮತ್ತೆ ಬೆಳಗ್ಗೆ ಆಹಾರ ಸೇವನೆ ಮಾಡಿದಾಗ ಅದು ಸರಿಯಾಗಿ ಜೀರ್ಣ ಆಗುತ್ತೆ, ಹೊಟ್ಟೆಯಲ್ಲಿ ಪಾಕ ಆಗುತ್ತೆ. ನಾವು ಅಡಿಗೆ ಹೆಂಗ್ ಮಾಡ್ತೇವಲ್ಲ ಹಂಗೆ ಜಠರಾಗ್ನಿಯಲ್ಲಿ ಆಹಾರ ಒಳಗಡೆ ಒಂದ್ಸಲಿ ಬೇಯುತ್ತೆ. ಅದರೊಳಗಡೆ ನಿನ್ನೆ ರಾತ್ರಿ ತಿಂದಿದ್ದ ಸ್ಟಾಕ್ ಇದ್ರೆ ಏನಾಗುತ್ತೆ, ಅದು ಸರಿಯಾಗಿ ಜೀರ್ಣ ಆಗೋದಿಲ್ಲ. ಹಳಸಿದ್ದು ಮತ್ತು ಒಳ್ಳೇದು ಒಂದೇ ಸರಿ ಮಿಶ್ರಣ ಮಾಡ್ದಂಗೆ ಆಗ್ತದೆ. ಅದಕ್ಕೆ ಬೆಳಗ್ಗೆದ್ದು ಹೊಟ್ಟೆ ಕ್ಲೀನ್ ಆಯಿತು ಅಂದ್ರೆ ನಾವೇನೇ ತಿಂದ್ರೂ ಧಾತುಗಳು ಸಪ್ತ ಧಾತುಗಳಾಗ್ತವೆ. ಇಲ್ಲಾಂದ್ರೆ ಅದೇನಾಗುತ್ತೆ, ಆ ಕೆಟ್ಟದ್ದು ಒಳ್ಳೇದು ಮಿಶ್ರಣವಾಗಿ ಅದರಿಂದ gastric, acidity, ulcer, liver cirrhosis, ಆಮೇಲೆ ಫ್ಯಾಟಿ ಲಿವರ್ ಇಂತಹ ಸಮಸ್ಯೆಗಳು ಬರ್ತವೆ. ಆ ಸಮಸ್ಯೆಯಿಂದ ಮತ್ತೆ ಬಿ ಪಿ, ಶುಗರ್, ಥೈರಾಯ್ಡ್ ಬರ್ತವೆ. ಅದಕ್ಕೆ ಮಲ ಸಂಗ್ರಹಣೆನೇ ಸರ್ವ ರೋಗಕ್ಕೂ ಕಾರಣ ಅಂತ ಮಲ ಶುದ್ಧಿ ಮಾಡಲಿಕ್ಕೆ ಬೆಳಗ್ಗೆದ್ದು ಉಷಾಪಾನ ಮಾಡೋದು. ಉಷಾಪಾನ ಮಾಡಿದ್ಮೇಲೆ ವ್ಯಾಯಾಮ ಅಥವಾ ಸೂರ್ಯ ನಮಸ್ಕಾರ ಅದನ್ನೆಲ್ಲ ಮಾಡಿ ಮೋಷನ್ಗೆ ಹೋಗೋದು. ಮೋಷನಿಗೆ ಹೋಗಿ ಯಾರಿಗೆ ಬೆಳಗ್ಗೆ ಎದ್ದು ಒಂದು ಮೋಷನ್ ಬೇಗ ಕ್ಲೀನ್ ಆಗುತ್ತೆ, ಅವ್ರ ಹೊಟ್ಟೆ ಎಷ್ಟು ಚೆನ್ನಾಗಿರ್ತದೆ, ಅವ್ರ ಆರೋಗ್ಯ ಅಷ್ಟೇ ಗಟ್ಟಿಯಾಗಿರ್ತದೆ. ಮೋಷನ್ಗೆ ಹೋಗಿ ಬಂದ ಮೇಲೆ ಮುಂದಿನ ಪ್ರೊಸೀಜರ್ ಏನು ಅಂತ ಹೇಳಿದ್ರೆ ಪ್ರಾಣಾಯಾಮ ಮಾಡೋದು.
ಸ್ನಾನ ಮಾಡಿ ಪ್ರಾಣಾಯಾಮ ಮಾಡೋದು. ಸ್ನಾನ ಮೊದಲು ಹಲ್ಲುಜ್ಜಿ ಅದನ್ನ ಉಷಾಪಾನ ಮಾಡಿ ವಾಕಿಂಗು ಅಥವಾ ಸೂರ್ಯ ನಮಸ್ಕಾರ ಮುಗಿಸಿದ ಮೇಲೆ ಸ್ನಾನ ಮಾಡಿ ಆ ಆಮೇಲೆ ಏನ್ ಮಾಡೋದು, ಆ ಪ್ರಾಣಾಯಾಮ ಮಾಡೋದು, ಪ್ರಾಣಾಯಾಮ ಧ್ಯಾನ. ಇದಿಷ್ಟು ರೊಟೀನ್ ಇಟ್ಕೋಬೇಕು. ಕಪಾಲಭಾತಿ ಹತ್ತು ನಿಮಿಷ, ಮತ್ತೆ ಅನುಲೋಮ ವಿಲೋಮ ಪ್ರಾಣಾಯಾಮ ಅಂತ ಬರುತ್ತೆ. ಎರಡು ಬಾರಿ ದೀರ್ಘ ಶ್ವಾಸ ತೆಗೆದುಕೊಂಡು ಬಿಟ್ಟು ಮೂರನೇ ಬಾರಿ ತೆಗೆದುಕೊಂಡಾಗ ಬಲಭಾಗದ ನಾಸಿಕಾಗ್ರವನ್ನು ಮುಚ್ಚಿ ಎಡಭಾಗದಿಂದ ಉಸಿರು ಬಿಡಬೇಕು. ಎಡಭಾಗದಿಂದ ಉಸಿರು ತೆಗೆದುಕೊಳ್ಬೇಕು, ಬಲಭಾಗದಿಂದ ಬಿಡಬೇಕು. ಬಲಭಾಗದಿಂದ ತೆಗೆದುಕೊಳ್ಳೋದು, ಎಡಭಾಗದಿಂದ ಬಿಡೋದು. ಈಗ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಈ ಅಭ್ಯಾಸ ಮಾಡೋದು. ಇನ್ನ ಈ ಅನುಲೋಮ ವಿಲೋಮ ಪ್ರಾಣಾಯಾಮ ಆದ್ಮೇಲೆ ಉಜ್ಜಾಯಿ. ಆಮೇಲೆ ಭ್ರಾಮರಿ. ರಿಲ್ಯಾಕ್ಸ್. ಇದಕ್ಕೆ ಭ್ರಾಮರಿ ಅಂತ ಕರೀತಾರೆ. ಇದಿಷ್ಟು ಮೂಲ ಪ್ರಾಣಾಯಾಮಗಳು. ಈ ಭಸ್ತ್ರಿಕಾ ಕಪಾಲಭಾತಿ ಮಾಡೋಕ್ಕಿಂತ ಮೊದಲು ಭಸ್ತ್ರಿಕಾನು ಮಾಡ್ಬೋದು. ಹೇಗೆ? ಹೀಗೆ ಉಸಿರು ತಗೊಳ್ಳೋದು, ಉಸಿರು ಬಿಡೋದು. ಒಂದು ಇಪ್ಪತ್ತೊಂದು ಬಾರಿ ಮಾಡಿದ್ಮೇಲೆ ಉಸಿರು ತಗೊಂಡು ಟೈಟ್ ಮಾಡಿ ಆಮೇಲೆ ಉಸಿರು ಬಿಡುತ್ತಾ ವಿಶ್ರಾಂತಿ. ಭಸ್ತ್ರಿಕಾ ಐದು ನಿಮಿಷ, ಕಪಾಲಭಾತಿ ಹದಿನೈದು ನಿಮಿಷ, ಅನುಲೋಮ ವಿಲೋಮ ಹದಿನೈದು ನಿಮಿಷ, ಉಜ್ಜಾಯಿ ಐದು ನಿಮಿಷ, ಆಮೇಲೆ ಭ್ರಾಮರಿ ಒಂದು ಐದು ನಿಮಿಷ. ಇದಿಷ್ಟು ಪ್ರಾಣಾಯಾಮಗಳನ್ನ ಮಾಡಿದ್ರೆ ಅದ್ಭುತವಾಗಿ ನಿಮ್ಮ ಶರೀರದಲ್ಲಿರ್ತಕ್ಕಂಥ ಏನೇ ಸಮಸ್ಯೆಗಳಿದ್ರು ಕೂಡ ಸಂಪೂರ್ಣವಾಗಿ ಗುಣ ಆಗ್ತವೆ, ಸಂಪೂರ್ಣವಾಗಿ. ಯಾಕಂದ್ರೆ ಇದರಲ್ಲಿ ಪ್ರಾಣವೇ ಔಷಧಿ ಆಗತ್ತೆ. ಪ್ರಾಣವೇ ಔಷಧಿ ಆದ ಬಳಿಕ ಮತ್ತೆ ಬೇರೆ ಔಷಧಿಗಳ ಹಂಗು ನಮಗೆ ಬೇಕಾಗುವುದಿಲ್ಲ. ಅದಕ್ಕಾಗಿ ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಪ್ರಾಣಾಯಾಮ ಮಾಡೋದು, ಪ್ರಾಣಾಯಾಮ, ಧ್ಯಾನ. ಅದಾದ ನಂತರ ಬಹಿರಂಗದಲ್ಲಿ ನಿಮ್ಮ ಮನೆಯಲ್ಲಿ ಏನ್ ಪೂಜೆ ಮಾಡ್ತೀರೋ ಆ ಪೂಜೆ ಮಾಡ್ಬೋದು. ನಿಜವಾದ ದೈವದ ಆಕಾರದ ಇಷ್ಟಲಿಂಗ ಶಿವಯೋಗವನ್ನ ಪೂಜೆ ಮಾಡೋದು, ಇಷ್ಟಲಿಂಗ ಅರ್ಚನೆ, ಪೂಜೆ, ಧ್ಯಾನ ಮಾಡೋದು ಇನ್ನಷ್ಟು ಅದರಲ್ಲಿ ನಾವು ಉನ್ನತ ಸ್ಥಿತಿಗೆ ಆಧ್ಯಾತ್ಮದ ಒಂದು ಆ ಆನಂದವನ್ನು ಅನುಭವಿಸ್ಲಿಕ್ಕೆ ಸಹಕಾರಿಯಾಗತ್ತೆ. ಅದಕ್ಕೆ ಶಿವಯೋಗ ಅನ್ನೋದು ನಿಜವಾದ ದೇವರ ಪೂಜೆ ಅಂತ ಹೇಳ್ಬೋದು, ಶಿವ ಪೂಜೆ ಅಂತ ಹೇಳ್ತಾರಲ್ಲ. ಯಾಕಂದ್ರೆ ಇಷ್ಟಲಿಂಗ ಜಗತ್ತಿನ ಆಕಾರದಲ್ಲಿದೆ, ಜಗತ್ತು ಗೋಲಾಕಾರದಲ್ಲಿರೋದ್ರಿಂದ ಜಗತ್ತಿನ ಆಕಾರವೇ ಇಷ್ಟಲಿಂಗ. ಅದಕ್ಕೆ ದೇವರ ಸಾಕಾರ ಸ್ವರೂಪ ಇಷ್ಟಲಿಂಗ ನಿಜವಾದ ಸಾಕಾರ ಸ್ವರೂಪವಾಗ್ತದೆ. ಆ ಪೂಜೆ ಮಾಡೋದು, ಧ್ಯಾನ ಮಾಡೋದು, ಆಮೇಲೆ ಸೊಪ್ಪು, ತರಕಾರಿ, ಹಣ್ಣುಗಳನ್ನ ಆ, ತಿನ್ನೋದು ಮೊದಲು. ತಿಂದ ಮೇಲೆ ಆಮೇಲೆ ಪ್ರಸಾದ ಮಾಡೋದು. ಮೊದಲು ಖಾಲಿ ಹೊಟ್ಟೆಲಿ ಏನಾದ್ರೂ ಸೊಪ್ಪು ತಿನ್ಬೋದು, ತರಕಾರಿ ತಿನ್ಬೋದು, ಮೊಳಕೆ ಕಾಳುಗಳನ್ನು ತಿನ್ಬೋದು, ಹಣ್ಣು ತಿನ್ಬೋದು. ಇದನ್ನ ತಿಂದ ಮೇಲೆ ಒಂದು ಎಷ್ಟಂತ ಹೇಳಿದ್ರೆ ಒಂದ್ ತಾಸು ಬಿಟ್ಟು ಪ್ರಸಾದ ಮಾಡೋದು. ಒಂದ್ ತಾಸು ಬಿಟ್ಟು ಈಗ ಬೆಳಗಿನ ಸಂದರ್ಭದಲ್ಲಿ ಯಾರಿಗೆ ತುಂಬ ಒಬೆಸಿಟಿ ಇರ್ತದೆ ಅಂಥವ್ರು ಬರೀ ಸೊಪ್ಪು, ತರಕಾರಿ, ಮೊಳಕೆ ಕಾಳುಗಳು, ಹಣ್ಣುಗಳನ್ನು ತಿಂದರೆ up to one o'clock we should not eat a cooked food. Obesity ಕಮ್ಮಿ ಮಾಡ್ಬೇಕಂದ್ರೆ ಮಾಮೂಲಾಗಿದ್ದರೆ ಸೊಪ್ಪು, ತರಕಾರಿ, ಹಣ್ಣುಗಳನ್ನು ತಿಂದು ಆಮೇಲೆ ಒಂದು ತಾಸಿನ ನಂತರ ಪ್ರಸಾದ ಮಾಡ್ಬೋದು. ಹೀಗೆ ಬೆಳಗಿನ ರುಟೀನ್ ಇರಬೇಕು. ಮತ್ತೆ ಆಹಾರ ಸೇವನೆ ಮಾಡಬೇಕಾದ್ರೆ ಮೊಬೈಲ್, ಟಿವಿ ನೋಡಬಾರ್ದು. ಒಂದು ತುತ್ತು ಬಾಯಲ್ಲಿಟ್ಟರೆ ಮೂವತ್ತೆರಡು ಸರಿ ಅಗಿಬೇಕು. ಅದನ್ನು ಅಗದು ಅಗದು ಆಹಾರ ಸೇವನೆ ಮಾಡಿದ್ರೆ ಅದು ರಸ ಆಗುತ್ತೆ, ಇಲ್ಲಾಂದ್ರೆ ಹೊಟ್ಟೆಲಿ ಹೋಗಿ ಅದು ಕಸ ಆಗುತ್ತೆ. ಈ ನಿಟ್ಟಿನಲ್ಲಿ ನಾವೇನು ಹೇಳಿದ್ವಿ ಅಂತ ಮತ್ತೆ ರಿಪೀಟ್ ಮಾಡ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ಹಲ್ಲುಜ್ಜಿ ಉಷಾಪಾನ ಮಾಡೋದು, ಪೇಸ್ಟ್ ಉಪಯೋಗಿಸಬಾರ್ದು. ಇದರಿಂದ ನಮ್ಮಲ್ಲಿ ಕೆಮಿಕಲ್ಗಳ ಅಂಶ ಏನಾಗ್ತದೆ, ನಮ್ಮ ದೇಹವನ್ನು ಹಾಳು ಮಾಡುತ್ತೆ. ಅದಕ್ಕಾಗಿ ಪೇಸ್ಟ್ ಬಿಟ್ಟು ಹಲ್ಪುಡಿಯನ್ನು ಮನೆಯಲ್ಲೇ ಮಾಡ್ಕೊಳಕ್ಕೆ ಹೇಳಿದೆ. ಉಷಾಪಾನದಿಂದ ದೇಹ ಶುದ್ಧಿ ಆಗುತ್ತೆ. ವಾಕಿಂಗ್ ಮಾಡೋದ್ರಿಂದ ದೇಹ ಚೈತನ್ಯ ಬರ್ತದೆ, ಯೋಗಾಸನ ಮಾಡೋದ್ರಿಂದ. ಆಮೇಲೆ ಸ್ನಾನ ಮಾಡಬೇಕು, ಎಲ್ಲ ಭೂತ ಶುದ್ಧಿ ಆಗ್ತದೆ. ಭೂತ ಶುದ್ಧಿ ಅಂದಮೇಲೆ ಪ್ರಾಣಾಯಾಮ ಮಾಡಿದ್ರೆ ನಮ್ಮ ಭೂತ ಶುದ್ಧಿಯ ಜೊತೆಗೆ ಆತ್ಮಶುದ್ಧಿನೂ ಆಗುತ್ತೆ. ಧ್ಯಾನ ಮಾಡಿದ್ರೆ ಆತ್ಮದ ಸಾಕ್ಷಾತ್ಕಾರ ಆಗುತ್ತೆ. ಅದಾದ್ಮೇಲೆ ಪೂಜೆ ಮಾಡೋದು, ಅದಾದ್ಮೇಲೆ ಪ್ರಸಾದ ಮಾಡೋದು. ಇದಿಷ್ಟು ಏನು ಆರು ಸ್ಟೆಪ್ಗಳಿದಾವೆ. ಈ ಆರು ಸ್ಟೆಪ್ಸ್ಗಳನ್ನ ನಾವು ಬೆಳಗ್ಗೆ ನಿತ್ಯವೂ ಅನುಸರಣೆ ಮಾಡಿದ್ರೆ, ಬೆಳಗ್ಗೆ ಬೇಗ ನಾಲ್ಕೈದು ಗಂಟೆ ಒಳಗಡೆ ಎದ್ರೆ ಖಂಡಿತವಾಗಿಯೂ ನೂರು ವರ್ಷ ಸುಖ, ಶಾಂತಿ, ನೆಮ್ಮದಿಯಿಂದ ಬದುಕಬಹುದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ, ಜೊತೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.